ಈ ದಿನ MULBAGAL ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ಮತ್ತು ದ್ರೌಪದಾಂಬ ಕರಗ ಮಹೋತ್ಸವದ ಅಂಗವಾಗಿ ಈ 2 ದಿನದಿಂದ ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು. ಇದಕ್ಕೆ ಪೂರಕವಾಗಿ ಎಲ್ಲರೂ ಸಹ ತುಂಬಾ ಸಂತೋಷದಿಂದ, ತುಂಬಾ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಶಿಸ್ತಿನಿಂದ ಈ ಪಂದ್ಯಾವಳಿಗಳನ್ನ ನಮ್ಮ ಹನುಮಾನ್ ವ್ಯಾಯಾಮ ಶಾಲೆಯ ಎಲ್ಲ ವೃಂದದವರು ನಮ್ಮ ಪೂಜ್ಯ ಗುರುಗಳಾದ ಕೃಷ್ಣಪ್ಪನವರ ನೇತೃತ್ವದಲ್ಲಿ ರಾಮಯ್ಯನವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಹನುಮಾನ್ ವ್ಯಾಯಾಮ ಶಾಲೆಯವರು ನಡೆಸ್ಕೊಟ್ಟಿದ್ದಾರೆ. ಇಂದು ಲಾಸ್ಟ್ ಕೊನೆಯದಾಗಿ ಇವತ್ತು ಎಲ್ಲ ಮುಕ್ತಾಯಗೊಂಡಿದೆ. ಇದನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೋಲಾರ ಶಾಸಕರಾದಂತ ಕೊತ್ತೂರು ಮಂಜಣ್ಣನವರು ಬರ್ಬೇಕಾಗಿತ್ತು, ಅನಿವಾರ್ಯ ಕಾರ್ಯಗಳಿಂದ ಈ ದಿನ ಬರಕ್ಕಾಗಿಲ್ಲ. ನಾಳೆ ಸಾಯಂಕಾಲ, ನಾಳೆ ರಾತ್ರಿ ಕರಗ ಮಹೋತ್ಸವಕ್ಕೆ ಅವರು ಆಗಮಿಸಲಿದ್ದಾರೆ. ಅವ್ರಿಗೂ ಎಲ್ರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಸುಹಾಸ್ ಶೆಟ್ರು ಅವರ ಸ್ವಇಚ್ಛೆಯಿಂದ ಈ ದಿನ ಮಹಿಳಾ ಅಭ್ಯರ್ಥಿಗಳು ಏನು ಪಾಲ್ಗೊಂಡಿದ್ರು ಇದರಲ್ಲಿ ಕುಸ್ತಿಪಟುಗಳು, ಅವರಿಗೆ ತಮ್ಮ ಸ್ವ ಇಚ್ಛೆಯಿಂದ ಮತ್ತು ಲಾಸ್ಟ್ ಕೊನೆಯದಾಗಿ ಆಡಿದ ಇಬ್ಬರು ಕುಸ್ತಿಪಟುಗಳು ಪೈಲ್ವಾನುಗಳಿಗೂ ಕೂಡ ಅವರ ಸ್ವಂತ ಇದರಿಂದ ಒಂದು ಬಹುಮಾನಗಳನ್ನ ವಿತರಿಸಿದ್ದಾರೆ. ಅವರಿಗೂ ಇಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಶಂಕರಣ್ಣನವರು ಎಲ್ಲರನ್ನು ಆಹ್ವಾನಿಸಿದ್ರು. ಕಾರಣಾಂತರಗಳಿಂದ ಅವರು ಇವತ್ತು ನಮ್ಮ ಕೌನ್ಸಿಲರ್ ಗರಡಿ ಶಂಕರಣ್ಣವರು ಇಲ್ಲ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ನಮ್ಮ ಎಲ್ಲಾ ವೃಂದದವರು, ಮುನ್ರಾಜು, ಕೃಷ್ಣಪ್ಪಣ್ಣ, ಎಲ್ಲ ಹುಡುಗರು ಆದಿಯಾಗಿ ಎಲ್ರಿಗೂ ಈ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ವಿ. ಇದಕ್ಕೆ ಸಹಕರಿಸಿದಂತ ನಮ್ಮ ಮುನ್ಸಿಪಲ್ CMC ನಗರಸಭೆ ಪೌರ ಕಾರ್ಮಿಕರು, ಅದೇ ರೀತಿ ಪೊಲೀಸ್ ಇಲಾಖೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಈ ಎರಡು ಮಾತುಗಳನ್ನ ಆಡ್ಕೊಟ್ಟು ಎಲ್ರಿಗೂ ಇಲ್ಲಿ ಬಂದು ಈ ಒಂದು ಕುಸ್ತಿ ಪಂದ್ಯಾವಳಿಗಳನ್ನ ಬಹು ಇಚ್ಛೆಯಿಂದ ಸಂತೋಷದಿಂದ ನಡೆಸಿಕೊಟ್ಟ ಗುರುಗಳು ಶರ್ಮಾರವರು, ಅದೇ ರೀತಿ ವಿಜಯ್ರವರು, ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಯಾರೆಲ್ಲ ಪಾಲ್ಗೊಂಡಿದ್ರು ಕುಸ್ತಿಪಟುಗಳು ಅವ್ರಿಗೆಲ್ಲರಿಗೂ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಡ್ಲಿ. ಮುಂದಿನ ವರ್ಷ ಇನ್ನಷ್ಟು ವಿಜೃಂಭಣೆಯಿಂದ ಈ ಹನುಮಾನ್ ವ್ಯಾಯಾಮ ಶಾಲೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲಿ ಅಂತ ಅವರು ಬೇಡ್ಕೊಳ್ತಾರೆ.